ಇವತ್ತು ನಾನು ಯೂನಿವರ್ಸಲ್ ಬ್ಲೀಚ್ ತೊಗೊಂಡು ಬಂದಿದ್ದೀನಿ. ಅಂದರೆ ಇಪ್ಪತ್ತು ವರ್ಷದಿಂದ ಹಿಡಿದು ಎಪ್ಪತ್ತು ವರ್ಷದವರೆಗೂ ಯೂಸ್ ಮಾಡ್ಬೋದು ಈ ಬ್ಲೀಚ್ ಕ್ರೀಮ್ನ. ಇದಕ್ಕೆ ಇನ್ನೊಂದೇನು ಗೊತ್ತಾ, ಪ್ಯಾಚ್ ಟೆಸ್ಟ್ ಮಾಡೋಂಗಿಲ್ಲ ಈ ಬ್ಲೀಚ್ ಕ್ರೀಮ್ನ. ಇದು ಹಾಕೊಂಡ್ಮೇಲೆ ಹೇಮಾ ನಮ್ಗೆ ಉರಿ ಆಯಿತು, ನಮ್ಗೆ ಅಲರ್ಜಿ ಆಯಿತು, ಅದೆಲ್ಲ ಎಲ್ಲ ಹೇಳಂಗೇ ಇಲ್ಲ. ಯಾಕಂದರೆ ಇಲ್ಲಿ ನಾನು ಯೂಸ್ ಮಾಡಿರೋದು ಮೂರು ಪದಾರ್ಥ ತುಂಬ ಸ್ಟ್ರಾಂಗ್ ಆಗಿರೋದು. ಆ ಮೂರಿಗೂ ಪ್ಯಾಚ್ ಟೆಸ್ಟ್ ಬೇಡ. Welcome to Hema Nagaraj Vlogs. ನಾನು ಹೇಮಾ. ಯಾವುದು ಯೂನಿವರ್ಸಲ್ ಬ್ಲೀಚ್ ಅಂತಿದ್ದೀರಾ? ಹೇಳ್ತೀನಿ ರೀ. ಫಸ್ಟು ಇದು ಬ್ಲೀಚಾಗಿ ಕೆಲಸ ಮಾಡುತ್ತೆ, ನಂಬರ್ ಒನ್. ನಂಬರ್ ಟು, ನಿಮ್ಮ ಸ್ಕಿನ್ ಕಲರ್ನ ಚೇಂಜ್ ಮಾಡುತ್ತೆ, ಯಾಕಂದರೆ ನಾನು ಬ್ಲೀಚ್ ಅಂತ ಹೇಳಿದ್ದೀನಲ್ವಾ. ನಂಬರ್ ತ್ರೀ, ನಿಮ್ಗೆ ಆಫ್ಟರ್ ಫಿಫ್ಟೀಸು ಸುಕ್ಕು ನೆರಿಗೆ ಎಲ್ಲ ಬರ್ತಿದೆ, ಎಲ್ಲ ಬಿಗಿ ಮಾಡುತ್ತೆ. ಸೊ ಮೂರು ಸೊಲ್ಯೂಷನ್ ಒಂದು ಬ್ಲೀಚ್ ಕ್ರೀಮಲ್ಲಿ. ಅಂದರೆ ಕಲರ್ ಬರುತ್ತೆ, ನಿಮ್ಮ ವ್ರಿಂಕಲ್ಸ್ ಟೈಟ್ ಆಗುತ್ತೆ, ಮೂರನೇದು ಪಳಪಳ ಅಂತ ಹೊಳೆಯೋ ಸ್ಕಿನ್ ಬರುತ್ತೆ. ಆಮೇಲೆ ಇದು ಯೂನಿವರ್ಸಲ್ ಬ್ಲೀಚ್, ಯಾಕಂದರೆ ಎಲ್ಲರೂ ಉಪಯೋಗಿಸ್ಬೋದು, ಪ್ಯಾಚ್ ಟೆಸ್ಟ್ ಬೇಡದಿರೋ ಕ್ರೀಮ್ ಇದು, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ, ನೀವು ಮನೇಲಿ ಮಾಡಿಟ್ಕೊಡಿ ಈ ಕ್ರೀಮ್ನ. ಸೊ ಜಾಸ್ತಿ ಮಾಡೋದು ತೊಂದರೆ ಇಲ್ಲ, ವಾರಕ್ಕೆ ಒಂದು ಸಲ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯಾದ ಪ್ಯಾಚ್ ಟೆಸ್ಟ್ ಬೇಡ. ಇನ್ನೂ ಬೇಕು ಅಂತ ಕೆಲವ್ರಿಗೆ ಏನಾರು ಅನಿಸಿದ್ರೆ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ಯಾವ ರೀತಿ ಮಾಡಿದೆ ನಾನು ಆ ಯೂನಿವರ್ಸಲ್ ಬ್ಲೀಚ್ ಕ್ರೀಮು. ಇದಕ್ಕೆ ಆಲ್ಟರ್ನೇಟಿವ್ ಇಲ್ಲ, ಅದು ಯಾವ ರೀತಿ ಇದೆಯೋ ಆ ರೀತಿಯೇ ಮಾಡಬೇಕು, ಓಕೆನಾ? ಬನ್ನಿ, welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗೋಣ ಇವತ್ತಿನ ವೀಡಿಯೋಗೆ. ಅಲೋವೆರಾ ಜೆಲ್ಲ, ಎಸ್, ಇದೆರಡೇ ಕಾರಣ ಯೂನಿವರ್ಸಲ್ ಬ್ಲೀಚ್.
ನಾನಿಲ್ಲಿ ಅನ್ಪಾಲಿಶ್ಡು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ಇಡ್ಲಿ ಅಕ್ಕಿ, ದೋಸೆ ಅಕ್ಕಿ, ರೆಡ್ ರೈಸು ಇದನ್ನು ಬಿಟ್ಬಿಟ್ಟು ಬ್ರೌನ್ ರೈಸ್ ಬಿಟ್ಟು ನಾರ್ಮಲ್ ಆಗಿ ರೈಸು ಅಂದರೆ ಪಾಲಿಶ್ಡು ಇದು ತೊಗೊಳ್ಬೋದು, ಬಾಸ್ಮತಿ ರೈಸ್ ತೊಗೊಳ್ಬೋದು, ಜೀರಾ ರೈಸ್ ತೊಗೊಳಂಗಿಲ್ಲ. ಯಾಕೆ ಅಂದರೆ ರೈಸಲ್ಲಿ ನಮಗೆ ಹೈಡ್ರೇಟಿಂಗ್, ನರಿಷಿಂಗ್ ಮತ್ತು ಬ್ರೈಟ್ನಿಂಗ್ ಕಾಂಪ್ಲೆಕ್ಷನ್ ಸಿಗುತ್ತೆ. ಅಂದರೆ ಎಸ್ ಪಿ ಎಫ್ ಆಗೋ ಕೆಲಸ ಮಾಡುತ್ತೆ. ಮತ್ತು ಕೊಕೊನಟ್ ಆಯಿಲಲ್ಲಿ ನಮಗೆ ಬ್ಲೀಚಿಂಗ್ ಪ್ರಾಪರ್ಟಿ ಇದೆ, ಮತ್ತು ಸಪೋರ್ಟ್ಸ್ ಸ್ಕಿನ್ ಬೂಸ್ಟಿಂಗ್ ಇದೆ, ನ್ಯಾಚುರಲ್ ಬೂಸ್ಟಿಂಗ್ ಇದೆ, ಹೈಡ್ರೇಟಿಂಗ್ ಕೊಲಾಜನ್ ಇದೆ, ಮತ್ತು ಸ್ಕಿನ್ ಕಾಂಪ್ಲೆಕ್ಷನ್ನ ಇನ್ಕ್ರೀಸ್ ಮಾಡುತ್ತೆ. ಡೀಪ್ ಹೈಡ್ರೇಷನ್, ಸ್ಮೂತಿಂಗ್, ಇರಿಟೇಷನ್ನು ಮತ್ತು ಆ್ಯಕ್ನಿನ್ ಫೈಟ್ ಮಾಡುತ್ತೆ. Reduces the sign of ageing, skin tone change ಮಾಡುತ್ತೆ, ನರಿಷ್ಮೆಂಟ್ ಕೊಡುತ್ತೆ, ಬ್ಲೀಚಿಂಗ್ ಪ್ರಾಪರ್ಟಿ ಸೇಮ್ ಆಸ್ ನಮಗೆ ಏನೇನು ಇದರಲ್ಲಿದೆಯೋ ಕೊಬ್ಬರಿ ಎಣ್ಣೆಲೂ ನೋಡಿ ಚೇಂಜಸ್ ನೋಡಿ. ಒರ್ಜಿನಲ್ ಅಲೋವೆರಾ ಜೆಲ್ ನಿಮ್ಗೆ ಈ ಥರ ಚೇಂಜ್ ಬರುತ್ತೆ. ಸೊ ಅಕ್ಕಿ ಬ್ಲೀಚಿಂಗ್ ಏಜೆಂಟ್ ಆಯಿತು, ಕೊಬ್ಬರಿ ಎಣ್ಣೆನೂ ಬ್ಲೀಚಿಂಗ್ ಏಜೆಂಟ್ ಆಯಿತು, ಅಲೋವೆರಾ ಜೆಲ್ಲು ಅಷ್ಟೇ. Improve skin tone and texture. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಈಗ ಅಕ್ಕಿನ ನಾನು ಮಿಕ್ಸಿಗೆ ಹಾಕ್ಕೊಂಡು ಇದೇ ಜಾಗದಲ್ಲಿ ಅಕ್ಕಿ ಹಿಟ್ಟು ತೊಗೊಳ್ಬಾರ್ದು ಫ್ರೆಂಡ್ಸ್, ಓಕೆನಾ? ಅಕ್ಕಿನ ಪೌಡ್ರ್ ಮಾಡ್ಕೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೊಳ್ತಿದ್ದೀನಿ. ಇದು ಸ್ಟೆಪ್ ನಂಬರ್ ಒನ್, ಇದು ತುಂಬ ಇಂಪಾರ್ಟೆಂಟು, ಓಕೆನಾ? ಫಸ್ಟು ತರ್ತರಿ ಆಗುತ್ತೆ, ಆಮೇಲೆ ಅದಕ್ಕೆ ಇನ್ನೊಂದು ಸಲ ಮಿಕ್ಸಿ ಆಡಿಸಿದ್ರೆ ನೋಡಿ ಈ ಥರ ರವೆ ರವೆ ಥರ ಬರುತ್ತೆ. ಈಗ ಅದನ್ನು ಸೋಸ್ಕೊಳ್ತೀನಿ ಅಥವಾ ಜರಡಿ ಇಟ್ಕೊಳ್ತೀನಿ, ಓಕೆನಾ?
ನೀಟಾಗಿ ಫೈನ್ ಪೌಡ್ರು ಬೇಕು ನನಗೆ. ಇದು ಯೂನಿವರ್ಸಲ್ ಬ್ಲೀಚ್ ಅಂತ ಅದಕ್ಕೆ ಹೇಳ್ತಿರೋದು. ನಿಮಗೆ ಮೂವತ್ತು ವರ್ಷದಿಂದ ಕೆಲವ್ರಿಗೆ ಮೂವತ್ತು ವರ್ಷಕ್ಕೆ ಸುಕ್ಕು ಸ್ಟಾರ್ಟ್ ಆಗುತ್ತೆ, ಅವ್ರು ಯೂಸ್ ಮಾಡ್ಬೋದು. ಕೆಲವ್ರಿಗೆ ಏನಂತೀವಿ ಅನ್ಈವನ್ ಸ್ಕಿನ್ ಟೋನ್ ಇರುತ್ತೆ, ಆಯಿತಾ. ಮತ್ತು ಬ್ಲೀಚ್ ಯೂಶ್ವಲಿ ಬ್ಲೀಚ್ ಮಾಡಬೇಕಾದ್ರೆ ನಮಗೆ ಕೊಬ್ಬರಿ ಎಣ್ಣೆ ಬ್ಲೀಚಿಂಗ್ ಏಜೆಂಟ್ ಆದರೆ ಅದಕ್ಕೆ ನಾನು ಅಲೋವೆರಾ ಜೆಲ್ ಮತ್ತು ಅಕ್ಕಿ ಹಿಟ್ಟು ಹಾಕಿದ್ದೀನಿ ನೋಡಿ. ಇಷ್ಟು ಫೈನಾಗಿ ಬರುತ್ತೆ. ಫಿಲ್ಟ್ರ್ ಮಾಡ್ಕೊಳ್ಳಿ, ಒಂದು ಮಲ್ಬಟ್ಟೆ ಇದ್ದರೆ ಸೋಸ್ಕೊಳ್ಳಿ. ಇದನ್ನು ಜಾಸ್ತಿ ಸ್ಟೋರ್ ಮಾಡಿ ಸಹ ಇಟ್ಕೊಳ್ಬೋದು. ಈಗ ಈ ತರ್ತರಿ ಏನಿದೆ ಅದನ್ನು ಬಿಸಾಡಬೇಡಿ, ನೆಕ್ಸ್ಟ್ ಟೈಮ್ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಪೌಡ್ರ್ ಮಾಡ್ಕೊಳ್ಬೋದು, ಓಕೆನಾ. ಈಗ ಇದಕ್ಕೆ ನಾನು ಸುಮಾರು ನೋಡಿ ಒಂದು ಚಮಚ ಒಂದೂವರೆ ಚಮಚ ಇದೆ. ಈಗ ಫಸ್ಟು ನಾನು ಕೈಗೆ ಹಾಕಿ ನಿಮ್ಗೆ ತೋರಿಸ್ತೀನಿ. ಇದಕ್ಕೆ ನಾನು ಅಲೋವೆರಾ ಜೆಲ್ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾಡ್ಕೊಳ್ತೀನಿ. ಯೂಶ್ವಲಿ ಅಕ್ಕಿ ಹಿಟ್ಟು ಅಂದರೆ ತರ್ತರಿಯಾಗಿ ಸಪ್ರೇಟ್ ಸಪ್ರೇಟಾಗಿ ಪುಡಿ ಪುಡಿಯಾಗಿರುತ್ತೆ. ನಾನಿವಾಗ ಇದನ್ನು ಪೇಸ್ಟ್ ಥರ ಬ್ಲೆಂಡ್ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಅಕ್ಕಿದು ನಾವೇನು ಪುಡಿ ಮಾಡ್ಕೊಂಡ್ವೋ ನೈಸಾಗಿರಬೇಕು ಅಂತ ನಾನು ಹೇಳಿದ್ದು, ಓಕೆ. ಸೊ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ಯಾಕೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಕ್ಕಿ ಯೂಶ್ವಲಿ ಅಕ್ಕಿ ಪೌಡ್ರ್ ಹೆಂಗಿರುತ್ತೆ ಹೇಳಿ, ತರ್ತರಿ. ಬಟ್ ಈಗ ಹೆಂಗೆ ಬರ್ಬೇಕು ನಮಗೆ ಮಿಕ್ಸ್ಚರು ಅಂದರೆ ಒಳ್ಳೆ ಬೆಣ್ಣೆ ಥರ ಬರಬೇಕು. ಇದೆರಡು ಮಿಕ್ಸ್ ಮಾಡಿ. ಪ್ಲಸ್ ನಿಮ್ಮ ಹತ್ರ ಮನೇಲಿ ಅಲೋವೆರಾ ಜೆಲ್ ಇದ್ದರೆ ಗಿಡದ್ದು ಅದನ್ನು ನೀಟಾಗಿ ವಾಶ್ ಮಾಡಿ ಒರೆಸಿ ಯೂಸ್ ಮಾಡ್ಕೊಳ್ಳಿ. ಆ ಸ್ಕ್ರ್ಯಾಪ್ ಮಾಡಿಬಿಡಿ ಆ ಮೇಲ್ಗಡೆ ಪಾರ್ಟ್ನ, ಒಳಗಡೆ ಜೆಲ್ ಮಾತ್ರ ತೊಗೊಳ್ಳಿ, ಆ ತಿರುಳೇನಿದೆಯೋ ಅದನ್ನು ಮಾತ್ರ ತೊಗೊಳ್ಳಿ. ಈಗ ಇದನ್ನು ಚೆನ್ನಾಗಿ ಬ್ಲೆಂಡ್ ಆದಮೇಲೆ ನೋಡಿ, ಇದನ್ನು ಹೇಳ್ದಂಗೆ ಒಂದು ವಾರದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು. ಸೊ ಇದು ಎಲ್ಲರೂ ಮಾಡ್ಬೋದು, ಇಪ್ಪತ್ತು ವರ್ಷದಿಂದ ಎಪ್ಪತ್ತು ವರ್ಷದವರೆಗೂ ಮಾಡ್ಬೋದು. ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ. ಹಂಗೂ ನಿಮಗೆ ಪ್ಯಾಚ್ ಟೆಸ್ಟ್ ಬೇಕು ಅಂದರೆ ಧಾರಾಳವಾಗಿ ಮಾಡ್ಕೊಳ್ಳಿ, ಓಕೆ. ಇದು ನನಗೆ ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀನಿ. ಈ ಬೀಟ್ ಮಾಡೋದೇ ಒಂದು ಐದರಿಂದ ಹತ್ತು ನಿಮಿಷದ ಕೆಲಸ, ಓಕೆ. ನಮಗೆ ಕ್ರೀಮ್ ಕನ್ಸಿಸ್ಟೆನ್ಸಿ ಬೇಕಿದನ್ನು. ಸೊ ಅಲ್ಲಿವರೆಗೂ ನೋಡಿ ಚೆನ್ನಾಗಿ ಬೀಟ್ ಮಾಡ್ಕೊಂಡು ಇದು ಬೆಳ್ಳಗೆ ಮಾಡ್ಕೊಳ್ತೀನಿ. ಸೊ ಅಕ್ಕಿ ಹಿಟ್ಟು ಮತ್ತು ಅಲೋವೆರಾ ಜೆಲ್ಲು ಒಂದು ಐದರಿಂದ ಹತ್ತು ನಿಮಿಷ. ಈಗ ನಾನು ಅದಕ್ಕೆ ಒಂದು ಎರಡು ಚಮಚದಕ್ಕಿಂತ ಕಮ್ಮಿ, ಒಂದು ಒಂದು ಕಾಲು ಚಮಚದಷ್ಟು ನಾನಿಲ್ಲಿ ಹಸಿ ಹಾಲು ಹಾಕ್ತಾಯಿದ್ದೀನಿ. ಸೊ ನೀವು ನನ್ನ ಹತ್ರ ಹಸಿ ಹಾಲಿತ್ತು ಹಾಕ್ತಾಯಿದ್ದೀನಿ, ನಿಮ್ಮ ಹತ್ರ ಕಾಯಿಸಿರೋ ಹಾಲಿದ್ದರೆ ಅದನ್ನು ಹಾಕ್ಕೊಳ್ಳಿ. ಆವಾಗ ನೀವು ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕೆ ಬರೋಲ್ಲ. ಹಸಿ ಹಾಲಾಗಿರ್ಬೋದು ಇದಾಗಿರ್ಬೋದು, ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ. ನೀವು ಬೇಕಾದರೆ ಈ ಸ್ಟೆಪ್ನ ಸ್ಕಿಪ್ ಮಾಡ್ಬೋದು ಒಂದು ವಾರ ಸ್ಟೋರ್ ಮಾಡೋಂಗಿದ್ರೆ. ಆಮೇಲೆ ನಿಮ್ಮ ಮುಖನ ನೀವೇ ಮುಟ್ಕೊಂಡು ನೋಡ್ತೀರ, ಅಷ್ಟು ಚಾಲೆಂಜ್ ಮಾಡಿ ನಾನು ಹೇಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ನೋಡಿ, ಒಂದು ಅರ್ಧ ಚಮಚದಷ್ಟು ಹಸಿ ಹಾಲು ಹಾಕಿದ್ದೀನಿ ನಾನು, ಓಕೆನಾ. ನೋಡಿ ನಮಗೆ ಕ್ರೀಮ್ ಕನ್ಸಿಸ್ಟೆನ್ಸಿ ಬಂದುಬಿಡ್ತು. ಅಲೋವೆರಾ ಜೆಲ್ಲು ಪ್ಯೂರ್ ಆಗಿರಬೇಕು, ಸೆಂಟೆಡು ಅಂದರೆ ಕಲರ್ಡ್ ಬರುತ್ತೆ ನೋಡಿ, ಅದೆಲ್ಲ ಆಗಲ್ಲ, ಓಕೆನಾ. ಇದೆಲ್ಲ ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಕ್ಯಾಮ್ರಾನ ಆಫ್ ಮಾಡಿ ಮಿಕ್ಸ್ ಮಾಡಿದೆ, ಯಾಕಂದರೆ ಅದು ಲಾಂಗ್ ಪ್ರೋಸೆಸ್, ಒಂದು ಹತ್ತು ನಿಮಿಷ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಲೆಂತಿ ಆಗೋಗುತ್ತೆ ವೀಡಿಯೋ ಅಂದ್ಬಿಟ್ಟು ನೋಡಿ ಈ ಥರ ಬರಬೇಕು. ಈ ಸ್ಟೇಜಲ್ಲಿ ಸುಮಾರು ನಾನು ಈ ಸ್ಟೇಜಲ್ಲಿ ಸುಮಾರು ನಾನು ಎರಡರಿಂದ ಮೂರು ಡ್ರಾಪಷ್ಟು ನಾನು ನನ್ನ ಹತ್ರ ವರ್ಜಿನ್ ನಾನು ಹೇಳಿದ್ನಲ್ಲ ಆರ್ಡ್ರ್ ಮಾಡಿದ್ದೀನಿ ಅಂತ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ ಪ್ಯಾರಾಚೂಟ್ ಅವ್ರದ್ದು. ನಿಮ್ಮ ಹತ್ರ ಕೋಲ್ಡ್ ಪ್ರೆಸ್ ಕೋಕೋನಟ್ ಆಯಿಲ್ ಇದ್ದರೆ ಅದಕ್ಕಿಂತ ಬೆಸ್ಟ್ ಇನ್ಯಾವುದೂ ಇಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಹಾಲನ್ನ ಸ್ಕಿಪ್ ಮಾಡಿದ್ರೆ ಒಂದು ವಾರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ, ಫಸ್ಟು ನೋಡಿ ಇದನ್ನು ಆಯಿಲ್ ಹಾಕಿದ್ಮೇಲೆ ಎರಡರಿಂದ ಮೂರು ನಿಮಿಷ ಅಷ್ಟೇ ಮಿಕ್ಸ್. ಈಗಾಗಲೇ ನಾವು ಮಿಕ್ಸ್ ಮಾಡಿಬಿಟ್ಟಿದ್ದೀವಿ ಚೆನ್ನಾಗಿ ನಾವು ಅಲ್ವಾ. ಸೊ ಎರಡರಿಂದ ಮೂರು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ನೀವು ದಿನಾ ಅಪ್ಲೈ ಮಾಡ್ಕೊಳ್ಬೋದು. ದಿನ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು. ಓಕೆ, ನಾ ಹೇಳ್ದಂಗೆ ಅಕ್ಕಿದು ನಾವು ಪೌಡ್ರು ಮಾಡ್ಕೊತೀವಲ್ಲ, ಅಕ್ಕಿ ಹಿಟ್ಟು ಉಪಯೋಗಿಸ್ಬೇಡಿ, ಡೈರೆಕ್ಟ್ ಆವಾಗಲೇ ಫ್ರೆಶ್ಶಾಗಿ ಮಾಡಿ ಯೂಸ್ ಮಾಡ್ಕೊಳ್ಳಿ. ಓಕೆ, ಅಕ್ಕಿ ಹಿಟ್ಟು ಯಾವಾಗಲೂ ಮಾಡಿರ್ತಾರೆ ಅಥವಾ ನೀವು ಯಾವಾಗಲೂ ಮಾಡಿರ್ತೀರ. ಸೊ ಫ್ರೆಶ್ಶಾಗಿ ಮಾಡ್ಕೊಂಡಿರೋದು ಬೆಸ್ಟ್ ಆ್ಯಂಡ್ ಬೆಟರು. ಸೊ ಇದನ್ನು ನೋಡಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೀಟ್ ಮಾಡಿಕೊಂಡು ವೈಟ್ ಒಳ್ಳೆ ಬೆಣ್ಣೆ ಕಲರ್ ಬರಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀನಿ. ಬೀಟ್ ಮಾಡಿಕೊಂಡು ಈಗ ನಿಮಗೆ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಫಸ್ಟು ಕೈ ಕಲರ್ ನೀವೇ ಹೇಳ್ತೀರಾ ಹೌದು ಹೇಮಾ ನಿಜ ಅಂತ. ನೋಡಿ, ಸುಮ್ಮನೆ ಆ ಕ್ರೀಮ್ ತೊಗೊಂಡು ನೋಡಿ ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಈ ಥರ ಇಟ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಮಸಾಜ್ ಮಾಡಿ ಹತ್ತು ನಿಮಿಷ ಇದನ್ನು ಡ್ರೈ ಮಾಡೋಕ್ಕೆ ಬಿಟ್ಬಿಡಬೇಕು. ಚೆನ್ನಾಗಿ ಒಣಗುತ್ತೆ. ಒಣಗಿದ ಮೇಲೆ ಕುಡಿಯೋ ನೀರು ತೊಗೊಂಡು, ಟ್ಯಾಪ್ ವಾಟ್ರ್ ಬೇಡ, ಕುಡಿಯೋ ನೀರು ತೊಗೊಂಡು ಚೆನ್ನಾಗಿ ಅದನ್ನು ಉಜ್ಜಿ. ಉಜ್ಜಿದಾಗ ನಿಮಗೆ ಕಲರ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನಾ ಹೇಳಿದ್ನಲ್ಲ ಯೂನಿವರ್ಸಲ್ ಬ್ಲೀಚ್ ಅಂತ. ಸೊ ಇದೇ ಕೆಮಿಕಲ್ ಫ್ರೀ, ಆರ್ಗ್ಯಾನಿಕ್ ಆಗಿದೆ, ಮನೇಲಿರೋ ಪದಾರ್ಥಗಳು, ನೀವು ದುಡ್ಡು ಕೊಟ್ಟು ತರೋಂಥದ್ದು ಏನೂ ಇಲ್ಲ. ನೋಡಿ ಐದು ನಿಮಿಷ ಮಸಾಜ್ ಮಾಡಿ ಬಿಟ್ಬಿಟ್ಟೆ ಹತ್ತು ನಿಮಿಷ. ಹತ್ತು ನಿಮಿಷ ಆದಮೇಲೆ ನೋಡಿ ಅದನ್ನು ಕುಡಿಯೋ ನೀರೆಲ್ಲ ಅದನ್ನು ಚೆನ್ನಾಗಿ ನೀರು ಅದ್ಕೊಂಡು, ಯಾಕಂದರೆ ಡ್ರೈ ಆಗೋಗಿದೆ, ನೀರು ಅದ್ದಿ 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 ಅದನ್ನು ತೆಗಿತಾ ಇದ್ದೀನಿ ನಾನು. ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗುತ್ತೆ. ಒಂದು ದಿನಕ್ಕೆ ಇಷ್ಟು ಚೇಂಜಸ್ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಹೋಗಿದೆ ಅಲ್ಲಿ ಟ್ಯಾನ್ ಆಗಿರ್ಬೋದು ಮತ್ತು ಬ್ಲೀಚಿಂಗ್ ಎಫೆಕ್ಟ್ ಕೊಟ್ಟಿರ್ಬೋದು. ಇನ್ನು ಪ್ರತಿದಿನ ಯೂಸ್ ಮಾಡೋದ್ರಿಂದ ಅದು ಇದರಲ್ಲಿ ಏನು ಕೆಮಿಕಲ್ಲು ನಾವು ಯೂಸ್ ಮಾಡಿಲ್ಲ. ನೋಡಿ ಈ ಥರ ಒಂದು ಚೂರು ಚೂರು ಕೈ ಒದ್ದೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನೀಟಾಗಿ ನಿಮ್ಮ ಜೊತೆ ಲೈವ್ ರಿಸಲ್ಟೇ ತೋರಿಸ್ತಾ ಇದ್ದೀನಿ ನಾನಿವತ್ತು. ಸೊ ಅದನ್ನೇ ನಾನು ಹೇಳಿದ್ದು, ಇಪ್ಪತ್ತು ವರ್ಷದಿಂದ ಹಿಡಿದು ಎಪ್ಪತ್ತು ವರ್ಷದವರೆಗೂ ಯೂಸ್ ಮಾಡ್ಬೋದು, ಧಾರಾಳವಾಗಿ ಯೂಸ್ ಮಾಡ್ಬೋದು. ಬರೀ ಬ್ಲೀಚಿಂಗ್ ಮಾತ್ರ ಹೋಗುತ್ತೆ ಅಂತ ನಾನು ಹೇಳಲ್ಲ. ನಾನು ಹೇಳೋದಲ್ಲ, ರಿಂಕಲ್ಸ್ ಹೋಗುತ್ತೆ, ಟ್ಯಾನ್ ಹೋಗುತ್ತೆ, ಬೆಳ್ಳಕ್ಕೆ ಹಾಕ್ತೀರಾ, ಸೊ ಮಾಯ್ಶ್ಚರೈಸರ್ ಸಿಗುತ್ತೆ. ಆಮೇಲೆ ನೀವೇ ದಿನಕ್ಕೆ ನೀವೇ ಮುಟ್ಟು ನೋಡ್ಕೊಳ್ತೀರಾ ನಿಮ್ಮ ಮುಖ ಅಷ್ಟು ಸಾಫ್ಟ್, ಬೇಬಿ ಸಾಫ್ಟ್ ಅಂತ ಸಪ್ಪಲಾಗುತ್ತೆ. ನೋಡಿ ಇದಕ್ಕೂ ಇದಕ್ಕೂ ನೋಡಿ ಡಿಫ್ರೆನ್ಸು, ಎರಡು ಕೈಗೂ ಈ ಥರ ಚೆನ್ನಾಗಿ ಮಸಾಜ್ ಮಾಡಿ.
ನೋಡಿ, ಲೈವ್ ರಿಸಲ್ಟ್ ನಿಮ್ಮ ಜೊತೆನೇ ಶೇರ್ ಮಾಡಿದ್ದೀನಿ. ಇಲ್ಲಿ ನಾನು ಬಳಸಿರೋದು ಅಕ್ಕಿ ಹಿಟ್ಟು, ಅಲೋವೆರಾ ಜೆಲ್ಲು, ಹಾಲು, ಕೊಬ್ಬರಿ ಎಣ್ಣೆ, ನಾಲ್ಕೇ ಪದಾರ್ಥಗಳು. ಸೊ ಇದು ಎಲ್ಲ ನಿಮ್ಮ ಮನೇಲಿ ರೆಡಿ ಅವೈಲಬಲ್ ಇರುತ್ತೆ ಅಲ್ವಾ? ಸೊ ಹೊರಗಡೆಯಿಂದ ತಂದು ಮಾಡೋಂಥದ್ದು ಏನೂ ಇಲ್ಲ. ಬನ್ನಿ, ಸೇಮು ನಾನು ಫೇಸ್ಗೆ ಅಪ್ಲೈ ಮಾಡಿ ನಿಮಗೆ ಇನ್ಸ್ಟೆಂಟಾಗಿ ಗ್ಲೋ ತೋರಿಸ್ತೀನಿ, ಓಕೆನಾ?
ಕೈ ನೋಡಿದ್ರಲ್ಲ, ಅಲೋವೆರಾ ಜೆಲ್ ಇದೇ ರೀತಿ ಇರಬೇಕು. ಅಕ್ಕಿ ಹಿಟ್ಟು ಹಾಗಲ್ಲ, ಸಬ್ಸ್ಟಿಟ್ಯೂಟ್ ಫಾರ್ ಅಕ್ಕಿ ಹಿಟ್ಟಿಗೆ ಯಾವುದೂ ಇಲ್ಲ. ನೀವು ಅಕ್ಕಿನೇ ತಗೊಂಡು ಅದನ್ನು ಒರೆಸಿ ಇದು ಮಾಡಬೇಕಾಗತ್ತೆ. ಈಗ ಅದನ್ನೇ ಕೈಗೆ ತೋರಿಸಿ ಎಂಥ ಕಲರ್ ಬಂತು ಅಂತ ಅದೇ ಮುಖಕ್ಕೆ ಅಪ್ಲೈ ಮಾಡಿ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಿದ್ದೀನಿ ನೋಡಿ. ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡಿ, ಓಕೆನಾ? ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡಿ ಇದನ್ನು. ಈಗೇನು ಮಾಡೋಕ್ಕೆ ಹೋಗಬೇಡಿ. ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡಿ. ಆಮೇಲೆ ಇದರ ಪ್ರೊಸೀಜರ್ ಹೇಳ್ಕೊಡ್ತೀನಿ. ಸುಮಾರು ಹತ್ತು ನಿಮಿಷ ಆಗಿದೆ. ಈಗ ಅದನ್ನು ಮಸಾಜಿಂಗ್ ಮಾಡಬೇಕು. ಮಸಾಜಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನೀರು ತಗೊಳ್ಳಿ, ಕುಡಿಯೋ ನೀರೇ ಆಗಿರಬೇಕು, ಟ್ಯಾಪ್ ವಾಟ್ರ್ ತೊಗೊಂಬೇಡಿ ಯಾವಾಗಲೂ. ಸೊ ಈಗ ಮಸಾಜಿಂಗ್ ನೋಡಿ, ಆ ಕ್ರೀಮ್ ಫುಲ್ಲು ನಿಮ್ಮ ಕೈಗೆ ಬರಬೇಕು. ಸೊ ಕೈನ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡಿಕೊಂಡು ನೀವು ನೋಡಿ ಇಲ್ಲಿ. ಸೊ ನಮ್ಗೆ ಇಮ್ಮಿಡಿಯೇಟ್ ರಿಸಲ್ಟ್ ಬರುತ್ತೆ. ಸೊ ಕೈನ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡ್ಕೊಂಡು ನಾವು ಬೌಲಲ್ಲಿ ಯಾವ ನೀರು ಇಟ್ಕೊಂಡಿದ್ವೋ ಆ ನೀರಲ್ಲಿ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡ್ಕೊಂಡು ನಾವು ಇದು ಮಾಡಬೇಕಾಗುತ್ತೆ. ನೋಡಿ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ನೋಡಿ ಯಾವ ರೀತಿ ಇದೆ. ಸೊ ಕತ್ತು ನೋಡಿ, ಕತ್ತಿಗೆ ನಾನು ಮಾಡಿರಲಿಲ್ಲ.
So universal bleach cream ಎಲ್ಲರೂ ಮಾಡ್ಕೊಳ್ಬೋದು, ಓಕೆನಾ? ಈಗ ಯಾರ್ಯಾರು ಪಿಗ್ಮೆಂಟೇಷನಿಂದ ಇದ್ದೀರೋ ನೀವು ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಇದರಲ್ಲಿ ಪ್ಯಾಚ್ ಟೆಸ್ಟ್ ಮಾಡಬೇಕಾಗಿರೋ ಯಾವುದು ವಸ್ತು ಆ್ಯಡ್ ಮಾಡಿಲ್ಲ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಚಾಲೆಂಜ್ ಮಾಡಿ ಹೇಳ್ತೀನಿ ರೀ, ಫಾರ್ಟಿ ಫಿಫ್ಟಿ ತರ್ಟಿಗೆಲ್ಲ ನಿಮ್ಗೆ ರಿಂಕಲ್ಸ್ ಬಂದರೆ ಕಣ್ಣು ಮುಚ್ಕೊಂಡು ಇದನ್ನು ದಿನ ಉಪಯೋಗಿಸ್ಕೊಳ್ಳಿ. ನೀವೇ ಹೇಳ್ತೀರಾ ಹೌದು ಹೇಮಾ, ಇದು ದಿನ ಬೇಕಾದ್ರೆ ಉಪಯೋಗಿಸ್ಕೊಳ್ಬೋದು, ದಿನ ಬಿಟ್ಟು ದಿನ ಬೇಕಾದ್ರೆ ಉಪಯೋಗಿಸ್ಕೊಳ್ಬೋದು. ಶೈನಿಂಗ್ ಯಾವ ರೀತಿ ಇದೆ ನೋಡಿ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ಅದು ಒಂದು ಕೊಬ್ಬರಿ ಎಣ್ಣೆಯಿಂದ, ಒಂದು ಅಲೋವೆರಾ ಜೆಲ್ಲಿಂದ ಇಷ್ಟೊಂದು ಜಾದುನ, ಸೂಪರ್. ಈ ಅಲೋವೆರಾ ಜೆಲ್ಲು ನೀವು ಬೇಕಿದ್ರೆ ಮನೇದು ಉಪಯೋಗಿಸ್ಕೊಳ್ಬೋದು. ನಾನು ಯೂಶಲಿ ರೆಕಮೆಂಡ್ ಮಾಡಲ್ಲ, ಬಟ್ ಎಲ್ಲ ಹೋಮ್ ಮೇಡ್ ತೊಗೊಳ್ತಿದ್ರಿಂದ ಇದು ನೀವು ಮನೇಲಿರೋದಿದ್ರೆ ನೀಟಾಗಿ ವಾಶ್ ಮಾಡಿ ಉಪಯೋಗಿಸಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. ಇನ್ನೇನು ನಿಮ್ಗೆ ಕ್ಯೂರೀಸು ಡೌಟ್ಸ್ ಇರುತ್ತೆ let me know ಅಂತ ಹೇಳ್ತಾ thank you for watching.